ನೋಡಿ, ರಾಜರಾಣಿಯನ್ನು ಹೊರಗಿಟ್ಟಿದ್ದೇವೆ. ಅದಕ್ಕೆ ಸ್ವಲ್ಪ ಆಚೆ ಈಚೆ ನೋಡ್ಲಿಕ್ಕೆ ಅಂತ ಹೇಳಿ. ನೋಡಿ ಇಲ್ಲಿ ಈಗ ಇಲ್ಲಿ ನೇಚರ್ ಇಲ್ಲಿ ಉಂಟಲ್ಲ, ಇಲ್ಲಿ ನೋಡ್ಲಿ ಅಂತ ಇಟ್ಟಿದ್ದೇವೆ.
ಇಲ್ಲಿ ಎಂತದ ಉಂಟಾ ಅಂತ ಮೇಲೆ ಬರಬರ ಕೇಳ್ತಾ ಇಲ್ಲಿ ಉಂಟು.
ಅಲ್ಲಿ ಉಂಟು, ಸುಮ್ಮನೆ ಇರಿ, ಮಾತಾಡಬೇಡಿ. ಈಗ ಹಾರ್ತದೆ ಈಗ ನೋಡಿ.
ನವಿಲು.
ತುದಿಯಲ್ಲಿ ಉಂಟು, ಎಂತ ಅಂತ ಗೊತ್ತಿಲ್ಲ, ಇದು ನವಿಲಾಗಿರ್ಬೇಕು. ಹಾರ್ತದೆ.
ಬೇರೆ ಎಂತ ಬರ್ಲಿಕ್ಕಿಲ್ವಾ ಅಂತ.
ಆ ಸೈಡಿಂದ ಹೋಗಿ ಅಂತೆ.
ನನಗೆ ಹೆದರಿಕೆ ಆಗ್ತದೆ ಆಚೆ ಹೋಗ್ಲಿಲ್ಲ. ನಮ್ಮ ಮೇಲೆ ಬಂದರೆ ಬೇಡ.
ಅಲ್ಲಿಂದ ಹೋಗಿ.
ಇಲ್ಲಿ ನೋಡುವ, ನವಿಲಾಗಿರ್ಬೇಕದು.
ನಾನು ಆ ಸೈಡಿಂದ ಹೋಗ್ತೇನೆ, ಕೊಡಿ ಅಂತೆ.
ಅಲ್ಲ, ಅದು ಹೋಗ್ತದೆ ನೀನು ಹೋಗುವಾಗ.
ಹಾ, ನವಿಲಾಗಿರ್ಬೇಕು.
ನವಿಲ
ಆಚೆ ಹೋಗ್ತೇನೆ.
ಬೇಡ ಆಚೆ ಹೋಗುದು, ಮತ್ತೆ ಓಡಿ ಬರ್ಲಿಕ್ಕೆ ಅಂತ.
ನವಿಲಿನ ರೆಕ್ಕೆ ಹಾರಿತು, ನೋಡ್ತಾ ಇತ್ತು. ಇಲ್ಲಿ ನವಿಲು ಬರ್ತಾ ಇತ್ತು ಮನೆ ಮೇಲಿಂದ. ಎಂತ ಅಂತ ನಾವು ನೋಡುದು, ಬೆಕ್ಕುಗಳೆಲ್ಲ ಆಶ್ಚರ್ಯದಿಂದ ನೋಡುದು.
ಹಾಂ, ಬರ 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 ಬರ. ನಾನು ಹಾವು ಅಂತ ಅನ್ಕೊಂಡದ್ದು.
ನೋಡುವಾಗ ನೋಡಿ ಇಲ್ಲಿ ಬರ್ತಾ ಉಂಟು.
ಮನೆಯ ಮೇಲೆ ಇತ್ತು ಇದು.
ನೋಡ್ತಾ ಇತ್ತು.
ನನಗೆ ಹೆದರಿಕೆ ಆಯ್ತು, ನಾನು ಹಾವು ಅಂತ ಅನ್ಕೊಂಡದ್ದು. ಬರ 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 ನಡ್ಕೊಂಡು ಹೋಗ್ತದೆ ಅದು. ಶೂ ನಾವು ಹಾಕೊಂಡು ನಡ್ಕೊಂಡು ಹೋಗ್ತೇವಲ್ಲ, ಅದೇ ರೀತಿ ಕೇಳ್ತದೆ ಅದು ಹಂಚಿನ ಮೇಲೆ ನಡ್ಕೊಂಡು ಹೋಗುವಾಗ.
ಈ ಒಂದು ಗಿಡದಲ್ಲಿ ಗುಲಾಬಿ ಆದದ್ದು ನೋಡಿ ಅಂತೆ. ಎರಡು ಗಿಡದಲ್ಲಿ ತುಂಬ ಬಿಟ್ಟಿದೆ ಹೂ ನೋಡಿ. ಇಲ್ಲಿ ನೋಡಿ ಹೀಗೆ ಉಂಟು, ತುಂಬ ಬಿಟ್ಟಿದೆ ಹೂ ನೋಡಿ. ಚಂದ ಉಂಟಲ್ಲ ನೋಡಲಿಕ್ಕೆ. ಲೈಟ್ ಪಿಂಕ್, ಅದರಲ್ಲಿ ಗ್ರೀನ್, ಬೆಳಿಗ್ಗೆ ಚಂದ ಕಾಣ್ತದೆ ನೋಡಿ ಇಲ್ಲಿ. ನೋಡಿ ಕರಿಮೆಣಸು ತೆಗ್ದಿದ್ದಾರೆ, ಹಾಗೆ ಸ್ವಲ್ಪ ತೆಗ್ದಾಯ್ತು, ಇನ್ನು ಸಹ ತೆಗಿಲಿಕ್ಕೆ ಉಂಟು. ಹಾಗೆ ಅದದು ಸಿಪ್ಪೆಲ್ಲ ಬಿಡಿಸಿಟ್ಟಿದ್ದೇವೆ ನೋಡಿ ಹೀಗೆ. ಆ ಸಿಪ್ಪೆ ಅಲ್ಲ, ಅದೆಂತ ಅದರ ಬಳ್ಳಿ ಬರ್ತದಲ್ಲ ಈ ರೀತಿ ನಾರು ನಾರು ರೀತಿಯಲ್ಲಿ ಇನ್ನು ಕ್ಲೀನ್ ಮಾಡ್ಲಿಕ್ಕೆಲ್ಲ ಉಂಟು. ಹಾಗೆ ಈ ಸಲದ ಕರಿಮೆಣಸು ಇದು ನಮ್ಮಲ್ಲಿ ಹೆಚ್ಚಿನವರು ತಕೊಂಡಿದ್ದಾರೆ. ನಾವು ಇದನ್ನೇ ಇದೇ ಇಂಥದೇ ಕರಿಮೆಣಸನ್ನು ಒಣಗಿಸಿ ಕೊಟ್ಟದ್ದು ಆ ಸಲ, ತುಂಬ ಮಂದಿ ತಕೊಂಡಿದ್ರು. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೌಖ್ಯವಾ? ನಮಗೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಟೀ ಎಲ್ಲ ಕುಡಿದು ಇವತ್ತು ನಾವು ಸೀದಾ ಇಲ್ಲಿಗೆ ಬಂದಿದ್ದೇವೆ. ಅಲ್ಲಿ ಸ್ವಲ್ಪ ಇದು ಕೆಲಸ ಇತ್ತು ಇಲ್ಲಿ. 2 ತಿಂಗಳ ಮೊದಲು ನಿಮಗೆ ನೆನಪುಂಟ ಗೊತ್ತಿಲ್ಲ, ನಾನು ಹೇಳಿದ್ದೆ ಈ ಸೈಡಿನ ಹಲ್ಲು ಬರ್ತಾ ಉಂಟು, ಒಂದು ಬರ್ತದಲ್ಲ ಟೀತ್, ವಿಸ್ಡಮ್ ಟೀತ್ ಅಂತ ಹೇಳ್ತಾರೆ ಅದು, ಅದೀಗ ವಾಪಸ್ ಬರ್ತಾ ಉಂಟು. ಅದು ಕರೆಕ್ಟಾಗಿ ಮೇಲೆ ಬರಲಿಲ್ಲ ಹಲ್ಲು, ಹಾಗೆ ನೋವು ಅಂದ್ರೆ ಉಂಟಲ್ಲ ನೋವು. ಇವತ್ತು ಡಾಕ್ಟರ್ ಹತ್ರ ಹೋಗಿ ಅದಕ್ಕೆಂಥದ್ದು ಪರ್ಮನೆಂಟ್ ಸೊಲ್ಯೂಷನ್ ಕೇಳಬೇಕು. ಅಮ್ಮ ಹೇಳ್ತಿದ್ರು ಅದನ್ನು ಇದು ಮಾಡ್ತಾರೆ ಅಂತೇಳಿ ಅಂತ, ಅದನ್ನು ಹೀಗೆ ಬಿಡಿಸ್ತಾರೆ ಅಂತ ಹೇಳಿದ್ದಾರೆ. ಬಿಡಿಸಿ ಜಾಗ ಮಾಡ್ತಾರೆ ಅಂತ ಬರ್ಲಿಕ್ಕೆ. ಅದೆಂತ ಗೊತ್ತುಂಟಾ, ಈ ಹಲ್ಲಿಗೆ ಬರ್ಲಿಕ್ಕೆ ಜಾಗ ಇಲ್ಲದೆ ಮೇಲೆ ಮೇಲೆ ಬರ್ತದಲ್ಲ ಹಲ್ಲು, ಆಗ ಅದು ನಮ್ಮ ಸ್ಕಿನ್ ಅನ್ನು ಸೀಳಿ ಬರುದು. ಆಗ ಸೀಳುವಾಗ ಇಲ್ಲೆಲ್ಲ ನೋವು. ಈ ಸಲ ಜ್ವರ ತಲೆನೋವು ಬರ್ಲಿಲ್ಲ, ಬರ್ಬೋದಾ ಗೊತ್ತಿಲ್ಲ. ಅದಕ್ಕೆ ಈಗಲೇ ಹೋಗಿ ಡಾಕ್ಟರ್ ಹತ್ರ, ನಾನು ಉಪ್ಪು ನೀರಲ್ಲಿ 2 ದಿನ ಆಯ್ತು ಬಾಯಿ ಮುಕ್ಕಳಿಸಿದ್ದೇನೆ, ನಿಲ್ಲುವುದೇ ಇಲ್ಲ, ಜೋರ್ ಜೋರು ಆಗ್ತಾ ಉಂಟು. ಹಾಗೆ ಡಾಕ್ಟರ್ ಹತ್ರ ಹೋಗಿ ತೋರಿಸುವ ಅಂತೇಳಿ. ಆ ವಿಸ್ಡಮ್ ಟೀತ್ ಸೈಡ್ ಇಂದ ಬುದ್ಧಿ ಹಲ್ಲು ಎಂತದ್ದು ಹೇಳ್ತಾರೆ. ಹಾಗೆ ಎಲ್ರಿಗೂ ಬರ್ತದೆ, ಹೆಚ್ಚಿನವ್ರಿಗೆ ಎಲ್ರಿಗೂ ಬರ್ತದೆ. ಅದಕ್ಕೆ ಏಜ್ ಅಂತ ಇಲ್ಲ, ಅಂದ್ರೆ ಎಷ್ಟು 18 ವರ್ಷದ ಮೇಲಿನವರಿಗೆ ಎಷ್ಟೊತ್ತಿಗೂ ಬರ್ತದೆ, ಅದು ಯಾವಾಗ ಬರ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಮತ್ತೆ ಅದು ಏಜ್ ಲಿಮಿಟ್ ಎಷ್ಟು ಅಂತ ಸಹ ಗೊತ್ತಿಲ್ಲ. ಹಾಗೆ ಇಲ್ಲೆಲ್ಲ ನೋವು, ಇವತ್ತು ಹೋಗ್ಬೇಕು. ಇಲ್ಲೆಲ್ಲ ನೋವು ಆಗ್ತಾ ಉಂಟು. ಈ ಸೈಡ್ ಸಹ ಬರ್ಲಿಕ್ಕೆ ರೆಡಿ ಆಗಿದೆ, ಈ ಸೈಡ್ ಇದು ಮುಗಿಯುವಾಗ ಇಲ್ಲಿಂದ ಶುರು ಆಗ್ತದಾ ಅಂತ. ನನ್ನನ್ನು ಒಂದು ಲಗಡಿ ತೆಗಿತಾರೆ, ಎಂತಾದ್ರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೇಳಬೇಕು ಡಾಕ್ಟರ್ ಹತ್ರ. ನೀರು ಬಿಟ್ಟಿದ್ದಾರೆ ತೋಟಕ್ಕೆ, ಹಾಗೆ ಇಲ್ಲೆಲ್ಲ ಹುಲ್ಲಲ್ಲೆಲ್ಲ ನೀರೇ ನೀರು. ಇಲ್ಲಿ ಗೇರು ಹಣ್ಣು ಖಾಲಿ ಆಗಿದಾ?
ಇಲ್ಲ, ಮೊನ್ನೆ ಗೇರನ್ನು ಇದ್ದದಲ್ಲ,
ಮೊನ್ನೆ ಇತ್ತು,
ಈಗ ಬಾವಲಿ ತಕೊಂಡು ಹೋಗುದ.
ಬಾವಲಿ ತಗೊಂಡು ಹೋಗಿರ್ಬೋದು. ನೋಡಿ ಅಂಜೂರದ ಕಾಯಿ ಈ ರೀತಿ ಉಂಟು. ಅಂಜೂರದ ಕಾಯಿ ನೀವು ಡ್ರೈ ಫ್ರೂಟ್ಸ್ ಎಲ್ಲ ತಗೊಳ್ತೀರಲ್ಲ, ಆ ಬಾಕ್ಸಲ್ಲಿ ಅಂಜೂರದ್ದೊಂದು ಪೀಸ್ ಅದು ಇದು ಕೂಡ ಇರ್ತದೆ. ಇದನ್ನೇ ಆ ಬಾಕ್ಸಿಗೆ ಹಾಕುದು ಡ್ರೈ ಮಾಡಿ. ಇದು ಹಸಿ ನೋಡಿ ಈ ರೀತಿ, ಇದು ಹಸಿ ಮಾತ್ರ. ಒಳ್ಳೆ ರೇಟ್ ಉಂಟು ಅಂಜೂರಕ್ಕೆ.
ಈ ರೀತಿ. ಇವತ್ತು ನಾವು ಬಂದದ್ದು ಇದರ ದಾಸವಾಳ ನನಗೆ ತಲೆಗೆ ಹಾಕ್ಲಿಕ್ಕೆ ಸ್ವಲ್ಪ ಬೇಕಿತ್ತು, ಹಾಗೆ ಅದ ಹೂ ಸಹ ತಕೊಳ್ಳಿ, ಸ್ವಲ್ಪ ಪೇಸ್ಟ್ ಮಾಡಿ ಹಾಕುವ ಅಂತ.
ನೋಡಿ ಇದು ಹಾಕುದು ಮೊಗ್ಗು ಎಲ್ಲ ಹಾಕುದು. ಈಗ ಬೇಕಾ ಮತ್ತೆ ತಗೊಂಡು ಹೋಗ್ಬೇಕಾ? ತೆಗಿಬೇಕಾ?
ಅದು ಬಾಡ್ತದೆ ಅಲ್ಲ ಸ್ವಲ್ಪ. ಮತ್ತೆ ಮತ್ತೆ ಸ್ವಲ್ಪ ಚಿಕನ್ ತರುವ ಅಂತೇಳಿ ಸ್ವಲ್ಪ ಟೈಮ್ ಆಯಿತು, ಬೆಕ್ಕುಗಳಿಗೆಲ್ಲ ಹಾಕಿಕೊಂಡು ಚಿಕನ್, ಹಾಗೆ ಪಲಾವೆಲ್ಲ ಈಗ ತಕೊಂಡು ಹೋಗಿ ಇಟ್ಟು ಬಿಡುದು, ಮತ್ತೆ ಬರುವಾಗ ಚಿಕನ್ ಮಾಡುವ ಅಂತೇಳಿ. ನನಗೆ ಯಾವುದು ಗೊತ್ತುಂಟು, ಚಿಕನಲ್ಲೇ ಇಷ್ಟ, ಚಿಕನ್ ಮಾಂಸ ಅದೆಲ್ಲ ಇಷ್ಟ ಇಲ್ಲ. ಖಾಲಿ ಗಟ್ಟಿ ಲಿವರ್ ಬರ್ತದಲ್ಲ, ಗಟ್ಟಿ ಲಿವರ್ ಮಾತ್ರ ನಂಗೆ ಇಷ್ಟ. ಮತ್ತೆ ಕಾಲು ತಲೆ ಅದೆಲ್ಲ ಅಂಥದ್ದು ಅದೆಲ್ಲ ಇಷ್ಟ ಅಂಥದ್ದು.
ಮತ್ತೆ ಕಾಲು ತಲೆ ಅದು ಬೆಕ್ಕಿಗೆ ನಾಯಿಗೆ ಹಾಕ್ಲಿಕ್ಕಿಲ್ಲ ಇನ್ನು, ಎಲ್ಲ ತಿನ್ನೋದು ಕಾಲು ತಲೆ. ಮತ್ತೆ ಇದು ಎಲುಬು ಭಾಗ
ಎಲುಬೆಲ್ಲ ಬೋನ್ ಬರ್ತದೆ ಅದೆಲ್ಲ ಇಷ್ಟ. ನಾನು ಆ ಮಾಂಸನೆಲ್ಲ ತಿನ್ನುವುದೇ ಇಲ್ಲ, ನಾನು ಅದು ಮಾತ್ರ ಬಿಡುದು, ನಾನು ಅಷ್ಟು ನನಗೆ ಅದು ಇಷ್ಟ ಇಲ್ಲ.
ಬಿಡುದೆ
ಹಾಗೆ ತುಂಬ ಟೈಮ್ ಆಯಿತು ತರದೆ. ಹಾಗೆ ಒಂದು ನಾಯಿಗೆ ಬೆಕ್ಕಿಗೆಲ್ಲ ಹಾಕಲಿಕ್ಕೆ ಒಂದು ಸ್ವಲ್ಪ ಜಾಸ್ತಿ ತರುವ ಅಂತೇಳಿ ಇದು ತರಲಿಕ್ಕೆ ಬಂದದ್ದು. ದಾಸವಾಳ ಸಹ ತಕೊಂಡು ಹೋಗ್ಬೇಕಾ ಅಂತ ನೋಡುದು, ಮತ್ತೆ ತಗೊಳ್ಳೋಣ ಅಂತ ಬೇಡವಾ ಅಂತ ಅಂತೇಳಿ. ನಮ್ಮ ಮನೇಲಿ ಉಂಟಲ್ಲ ಅನಾನಸು ತರ್ತೇವೆ ನಾವು ಕೆಲವೊಂದ್ಸಲಿ, ನಮ್ಮ ಮನೆಯದ್ದು ಅಥವಾ ಕೆಲವೊಂದ್ಸಲಿ ಮಾರ್ಕೆಟ್ ಇದ್ದು ಸಹ ತರ್ತೇವೆ ನಾವು. ನಮ್ಮ ಮನೇಲಿ ನಾನು ಈಗ ರೀಸೆಂಟ್ ಆಗಿ ಒಂದು ತಂದ ಅನಾನಸಿನ ಇದು ಬರ್ತದಲ್ಲ, ಅದು ಬಳ್ಳಿ ಬಳ್ಳಿ ಅಲ್ಲ ಹೂ ಅಂತ ಬರ್ತದಲ್ಲ, ಆ ಚಿಗುರು, ಅದನ್ನು ತುಂಡು ಮಾಡಿ ನಾನು ನೆಟ್ಟಿದ್ದೇನೆ.
ಅದ ಚಿಗುರು.
ನಿಮಗೆ ತೋರಿಸ್ತೇನೆ ಎಷ್ಟು ನೆಟ್ಟಿದ್ದೇನೆ ಅಂತೇಳಿ. ಹಾಗೆ ನೀವು ಮನೆಯಲ್ಲಿ ಕೂಡ ಅನಾನಸು ತಂದ್ರೆ ಅದನ್ನು ಬಿಸಾಡಬೇಡಿ. ಯಾರಿಗಾದ್ರೂ ಇನ್ನು ಫ್ಯೂಚರಲ್ಲಿ ಬೇಕು ಅನಾನಸು ಬೇಕು, ನನಗೆ ನೆಡಬೇಕು, ನಾನು ಅದರಲ್ಲಿ ಆಗಬೇಕು ಅಂತ ಇದ್ರೆ ನೀವು ಆ ರೀತಿ ನೆಡ್ಬೋದು. ನಾನು ತೋರಿಸ್ತೇನೆ, ನಾನೇ ಅದನ್ನು ಗುಂಡಿ ತೆಗೆದು ನೆಟ್ಟದ್ದು. ನೋಡಿ ಇಲ್ಲಿ ಒಂದು ಯಾವುದಾದ್ರು ಕಾಣ್ತಾ ಉಂಟು ಅನಾನಸಿದ್ದು ನೋಡಿ. ಇಲ್ಲಿ 1 2 3, ಇಲ್ಲಿ 3 ಆಯ್ತಲ್ಲ, ಇನ್ನು ತೋರಿಸ್ತೇನೆ. ಇಲ್ಲಿ ಸಹ ಉಂಟು, ಇಲ್ಲಿ ಕೂಡ ನೆಟ್ಟಿದ್ದೇನೆ. ಅದನ್ನು ಬೇಕು, ಅದನ್ನು ಬಿಸಾಡೋದು ಬೇಡ ಅಂತ ಹೇಳಿ ನೋಡಿ. 3 4 5, ಇದು ಸ್ವಲ್ಪ ಬೇಗ ನೆಟ್ಟದ್ದು, ಹಾಗೆ ದೊಡ್ಡದಾಗಿದೆ ನೋಡಿ. 5 ಅನಾನಸನ್ನು ನೆಟ್ಟಿದ್ದೇನೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಅನಾನಸು ತಂದು ಹೇಗೂ ತರ್ತೀರಲ್ಲ, ಬಿಸಾಡೋದು ಬೇಡ. ನಿಮ್ಗೆ ಈಗ ನೆಟ್ಟರೆ ಉಂಟಲ್ಲ, ನಿಮ್ಗೆ ಮುಂದಿನ ವರ್ಷ ಮುಂದಿನ ಒಂದು ವರ್ಷದಲ್ಲಿ ಆಗುದು, 2 ವರ್ಷ ಆಗ್ತದಾ?
1-2 ವರ್ಷ ಆಗ್ತದಂತ.
2 ವರ್ಷದಲ್ಲಿ ಆಗ್ತದೆ. ನಿಮ್ಗೆ ಪಾಟಲ್ಲಿ ಕೂಡ ನೆಡ್ಬೋದು, ಸ್ವಲ್ಪ ದೊಡ್ಡ ಪಾಟ್ ತಕೊಂಡು ನೆಡ್ಬೇಕು ಸಿಟಿಯವರಾದ್ರೆ. ಈಗ ನಾನು ಸಹ ನೆಟ್ಟದ್ದು ನೋಡುವ, ನಿಮ್ಗೆ ಇನ್ನು ನೆಕ್ಸ್ಟ್ ಆಗುವಾಗ ತೋರಿಸುವ. ನಮ್ಮ ಮನೆಯ ಕಿಚನ್ ಅಲ್ಲಿರುವ ಮನಿ ಪ್ಲಾಂಟ್ ಇದು ನೋಡಿ, ನೀರು ಹಾಕಿ ಇದು ಬೆಳೆದು ನೋಡಿ ಇಲ್ಲೆಲ್ಲ ಬಳ್ಳಿ ಬಂದಿದೆ. ಇದಕ್ಕಿಂತಾದ್ರೂ ಮಾಡ್ಬೇಕು.
ಬೇರು
ಬೇರು ಬಂದಿದೆ ನೋಡಿ ಇಲ್ಲಿ.
ಇಲ್ಲಿ ನೋಡಿ ಜಾಸ್ತಿ.
ಹಾಗೆ ಬಂದಿದೆ. ಅದಕ್ಕೆಂತಾದ್ರೂ ಮಾಡ್ಬೇಕು, ಕಟ್ ಮಾಡ್ಲಿಕ್ಕೆ ಆಗ್ತದೆ.
ನಾನು ಬೇರನ್ನು ತೆಗೆಯುದು ನಾನು.
ಮತ್ತೆ ನೀರು ನೋಡಿ ಖಾಲಿಯಾಗಿದೆ, ನೀರು ಹಾಕ್ತಾ ಇರ್ಬೇಕು. ಮತ್ತೆ ಒಬ್ರು ಹೇಳಿದ್ರು ಮೊನ್ನೆ, ಇದನ್ನು ವಾರದಲ್ಲಿ ಒಂದ್ಸಲ ಕ್ಲೀನ್ ಮಾಡ್ಬೇಕು, ಇಲ್ಲದಿದ್ರೆ ಕೊಳೆತದೆ ಅಂತ ಹೇಳಿ.
ಇದು ನೆಟ್ಟದಷ್ಟೇ ಅಲ್ಲ, ಅದೆಂತ ಆಗುದಿಲ್ಲ.
ಎಂತ ಆಗ್ಲಿಲ್ಲ, ನಮ್ಮದು ತುಂಬಾ ಟೈಮ್ ಆಯ್ತು.
ಸ್ವಲ್ಪ ಜಾಸ್ತಿ ತುಂಬಾ ಬೇರು ಬಂದ್ರೆ ಮಾತ್ರ ತೆಗೆದು ಖಾಲಿ ಮಾಡಿ ಇದನ್ನು ಹಾಕುದು.
ಆಗಿರ್ಬೇಕು, ಕ್ಲೀನ್ ಮಾಡ್ಲಿಕ್ಕೆ ಇರ್ಬೋದು, ಆದ್ರೆ ಈಗ ಸದ್ಯಕ್ಕೆ ನಾವು ಮಾಡೋದು ತುಂಬಾ ಟೈಮ್ ಆಯ್ತು, ಇದು ಆಗ್ಲಿಲ್ಲ, ಎಂತ ಆಗ್ಲಿಲ್ಲ. ಒಳ್ಳೇದು ಈ ಗಿಡ ಇದ್ರೆ ಹೆಚ್ಚಿನವ್ರು ನೆಡೀರಿ. ಮನಿ ಪ್ಲಾಂಟ್ ಎಲ್ಲ ಕೂಡ ವಾಸ್ತು ಗಿಡಗಳು, ಅದು ಮನೆಗೆಲ್ಲ ಇದ್ರೆ ಭಾರಿ ಒಳ್ಳೇದು. ಮತ್ತೆ ನೀವು ಮೊನ್ನೆ ನೋಡಿದ್ರಲ್ಲ ಇದು ಗಿಡಗಳ ನರ್ಸರಿ ಎಲ್ಲ ನೀವು ನೋಡಿರ್ಬೋದು. ಅಲ್ಲಿ ಕೂಡ ಮನಿ ಪ್ಲಾಂಟ್ ಉಂಟು. ಮನಿ ಪ್ಲಾಂಟ್ ಎಲ್ಲ ಇದ್ರಲ್ಲಿ ಉಂಟು ಶಾಪ್ ಅಲ್ಲಿ ಎಲ್ಲ. ಇದು ಗಿಡಗಳ ನರ್ಸರಿಯಲ್ಲಿ ನಿಮ್ಗೆ ಬೇಕಿದ್ರೆಲ್ಲ ತಕೊಳ್ಬೋದು. ಬೇರೆ ಬೇರೆ ಟೈಪ್ ಅಲ್ಲಿ ಗಿಡಗಳ ನರ್ಸರಿ ಉಂಟು, ಗಿಡಗಳ ಮನಿ ಪ್ಲಾಂಟ್ ಉಂಟು. ತಕೊಳ್ಳಿ, ಗಿಡವನ್ನೆಲ್ಲ ನಡೀರಿ ಮನೆ ಒಳಗೆ. ಅದೆಲ್ಲ ಮನೆ ಒಳಗೆ ಆಗುವಂತದ್ದು, ಹೊರಗೆ ಸಹ ಆಗ್ತದೆ.
ತುಂಬಾ ಒಳ್ಳೆ ಆಗ್ತದೆ.
ಹೌದು. ಮತ್ತೆ ಮನೆಯ ಹೊರಗೆ ಕೂಡ ಆಗ್ತದೆ. ಹೆಚ್ಚಾಗಿ ಮನೆಯೊಳಗೆ ಇಂಡೋರ್ ಪ್ಲಾಂಟ್ಸ್ ಅಂತ ಹೇಳ್ತಾರಲ್ಲ, ಮನೆ ಒಳಗೆ ನೆಡುದು ಅದುವೇ.
ಅದನ್ನು ಮಣ್ಣು ಬೇಕಂತಿಲ್ಲ, ನೀರಲ್ಲಿ ಕೂಡ ಆಗ್ತದೆ.
ನೀರಲ್ಲೇ ಬೆಳೆಯೋದು, ಮಣ್ಣಲ್ಲಿ ಸಹ ಬೆಳೀತದೆ. ನಮ್ಮದು ಹೊರಗೆಲ್ಲ ಉಂಟು, ಮಣ್ಣಲ್ಲೇ ಬೆಳೆದಿದೆ, ಮಣ್ಣಲ್ಲೇ ಬೆಳೆದಿದೆ. ಹಾಗಿದ್ದು ನೀರಲ್ಲಿ ಹಾಕಿಟ್ಟದ್ದು. ನೋಡಿ, ನಾವು ಫ್ರೂಟ್ಸ್ ತಗೊಂಡೆವು.
ಒಂದು ಪೈನಾಪಲ್.
ಪೈನಾಪಲ್ ಮತ್ತೆ ಒಂದು ದಾಳಿಂಬೆ, ಸ್ವಲ್ಪ ಆರೆಂಜ್.
ನೋಡಿ ಅಂತೆ, ಎಂತದ ಮಾಟ ಮಾಡಿ ಇಟ್ಟಿದ್ದಾರೆ ನೋಡಿ, ಕಾಣ್ತದ ನಿಮಗೆ? ಟೈರ್ ಬ್ಲಾಸ್ಟ್ ಆದದ್ದು ಈಗ. ಅದೊಂದು ಲಾರಿ ಇದು, ಅವರಿಗೆ ಗೊತ್ತೇ ಇಲ್ಲ. ಟಪ್ ಅಂತ ಸೌಂಡ್ ಕೇಳಿದ್ದು. ನಾವು ನೋಡುವಾಗ ಅದು ರಡ್ಡಿ ಕೂಡ ಲಾರಿ ಆಚೆ ಹೋಗಿ ಆಗಿದೆ.
ನೋಡಿ, ನಾವು ಬರುವಾಗ ನಾವು ಜೋರು ಹಸಿವೆ ಆಗ್ತಿತ್ತು. ಮನೇಲಿ ಪದಾರ್ಥ ಆಗ್ಲಿಲ್ಲ. ಒಂದು ಪ್ಲೇಟ್ ಮಶ್ರೂಮ್ ಬಿರಿಯಾನಿ ತಂದೆವು. ಹಾಗೆ ತಿನ್ನೋದಕ್ಕೆ ನೋಡಿದ್ದು ಕೊಟ್ಟಿದ್ದಾರೆ.
ಅದು
ಅದೊಂದು ದರ್ಬೆದು ಯಾವ ಹೋಟೆಲ್ ಅದು, ಹೋಟೆಲ್ ಹೆಸರು ಗೊತ್ತಿಲ್ಲ, ಹೋಟೆಲ್ಗೆ ಹೋಗಿದ್ದೇವೆ, ಹೆಸರು ಗೊತ್ತಿಲ್ಲ.
ಅದು ಹೆಸರು ಗೊತ್ತಿಲ್ಲ ನಮಗೆ. ಅದು ಚೇಂಜ್ ಆಗ್ತಾ ಇರ್ತದೆ ಆ ಹೋಟ್ಲ್ ಅಂತ. ಮೊನ್ನೆ ನಾನ್ ವೆಜ್ ಇತ್ತು, ಈಗ veg ವಾಪಸ್.
ಹಾಗೆ Veg hotel, ಹೆಸರೆಂತ ಗೊತ್ತಿಲ್ಲ.
First veg ಇತ್ತು.
ಹಿತ ಹಾಸ್ಪಿಟಲ್ನ ಎದುರುಂಟು ನೋಡಿ ಅಲ್ಲಿ, ಅಲ್ಲಿಂದ ತಂದದ್ದು. ನಾವು ಹೆಚ್ಚಾಗಿ ಅಲ್ಲಿಂದಲೇ ಈಸಿ ಆಗ್ತದೆ, ಅಲ್ಲಿಂದಲೇ ತರೋದು. ಹಾಗೆ ಮಶ್ರೂಮ್ ಬಿರಿಯಾನಿ ಇದು, ಊಟ ಮಾಡುವ ಅಂತ.
ಒಂದು ಪ್ಲೇಟಿಗೆ ಎಷ್ಟಂತ ಗೊತ್ತಿಲ್ಲ.
ಗೊತ್ತಿಲ್ಲ ಎಷ್ಟು ಅಂತ. ಒಂದು ಪಾನಿಪುರಿದ್ದು ಪ್ಯಾಕೆಟ್ ತಂದೆವು ನೋಡಿ. ಪಾನಿಪುರಿ ಅಂದ್ರೆ ಒಂದು ದಹಿಪುರಿ ಮನೆಯಲ್ಲೇ ಮಾಡುವ ಅಂತ ಹೇಳಿ ತಂದದ್ದು. ಇದನ್ನು ಎಲ್ಲಿ ಕೇಳಿದ್ ಗೊತ್ತುಂಟಾ? ಪಾನಿಪುರಿ ಮಾಡ್ತಾರಲ್ಲ ಆ ಹೋಟೆಲಲ್ಲಿ ಪಾನಿಪುರಿ ಮಾಡ್ತಾರೆ, ಅವರಲ್ಲೇ ಕೇಳಿದ್ದು ಇದು ಕೊಡ್ತೀರಾ ಅಂತೇಳಿ. ಅವರಿಲ್ಲ, ಇನ್ನೊಂದು ಶಾಪಲ್ಲಿ ತನ್ನಿ ಅಂತ ಹೇಳಿದ್ರು. ಅಲ್ಲಿ ಇನ್ನೊಂದು ಬೇಕರಿ ಇತ್ತು, ಅಲ್ಲಿಂದ ತಂದದ್ದು ನೋಡಿ. ಇಷ್ಟು ಇದಕ್ಕೆ 55 ರೂಪಾಯಿ ಇದಕ್ಕೆ. ಮತ್ತೆ ಫ್ರೂಟ್ಸ್ ತಂದೆವು, ಒಂದು ದಾಳಿಂಬೆ ಮತ್ತೆ ಇದು ಆರೆಂಜ್. ಆರೆಂಜ್ ನಾವು ಪ್ರತಿ ದಿನ ತಿಂತೇವೆ, ಒಂದೊಂದು ಆರೆಂಜ್ ತಿನ್ನಲೇಬೇಕು. ಅಂದರೆ ಇಲ್ಲದಿದ್ರೆ ಇದಾಗ್ತದೆ ಅಂತ, ವಿಟಮಿನ್ ಎಲ್ಲ ಕಡಿಮೆ ಆಗ್ತದೆ. ಆರೆಂಜ್ ಮೇನ್, ಎಲ್ಲರೂ ಕೂಡ ಆರೆಂಜ್ ಒಂದು ದಿನಕ್ಕೆ ಒಂದು ಅಥವಾ ಎರಡು ತಿನ್ನಲೇಬೇಕು. ಮತ್ತೊಂದು ಅನಾನಸು. ನಾನು ಅನಾನಸು ತರುವುದೇ ಒಂದು ತಿನ್ನಲಿಕ್ಕೆ, ಮತ್ತೆ ಅದರದ್ದು ಇದು ನೆಡಲಿಕ್ಕೆ ನೋಡಿ, ಇದನ್ನು ಕೂಡ ನೆಡಲಿಕ್ಕೋಸ್ಕರ ತರುದು. ಪಿಂಕು, ಹಾಂ ಹಾಂ, ಎಂತ ಎಲ್ಲಿ ಮಲಗಿಕೊಂಡು, ಎಲ್ಲರೂ ಮಲಗಿಕೊಂಡು ಆಶ್ಚರ್ಯದಿಂದ ನೋಡ್ತಾ ಉಂಟು. ದೊಡ್ಡ ಕಣ್ಣು ಮಾಡಿ ನೋಡುದು ನೋಡಿ ಬಿಲ್ಲ. ಇದು ಬಡ್ಡ ಚಿಕ್ಕಿ, ಉಳಿದದೆಲ್ಲ ಹೊರಗೆ ಉಂಟು ಬೆಕ್ಕುಗಳು. ಈಗ ನಾವು ಹೋಗಿ ಬಂದದಷ್ಟೇ. ನೀವು ನೋಡಿದ್ರಲ್ಲ ಅಲ್ಲಿ ಇದು ಎಂತ ರೋಡ್ ಸೈಡಲ್ಲಿ ಎಂಥದ್ದು ಮಾಡಿಟ್ಟಿದ್ದಾರೆ. ನಾವಲ್ಲಿ ಹೋಗುವಾಗ ನಮ್ಮ ಊರಲ್ಲೆಲ್ಲ ಅದು ನಾವು ಒಂದು ಕಡೆ ಹೋಗಿದ್ದೆವು ಆಚೆ, Mangalore ಹೈವೇ ಆಚೆ. ಅಲ್ಲಿ ನಮಗೆ ನೋಡುವಾಗ ಎಂತ ಅಂತ ಆಯಿತು. ಅದರಲ್ಲಿ ಅಲ್ಲಿ ಒಬ್ಬರು ನಿಂತಿದ್ರು, ಅವರಲ್ಲಿ ಕೇಳಿದೆವು ಎಂತ ಅಂತ ಹೇಳಿ. ಅದಂದರೆ ಒಂದು ಒಬ್ಬರ ಮನೆಯಲ್ಲಿ ಎಂಥದ್ದು ಪ್ರಾಬ್ಲಮ್ ಇದ್ದರೆ ಅದನ್ನು ರೋಡಲ್ಲಿ ತಂದು ಎಂಥದ್ದು ಎಂತ ಕರೆಕ್ಟ್ ರೋಡಲ್ಲಿ ತಂದು ಬಿಡುದಂತೆ. ಅದನ್ನು ಯಾರು ಕ್ರಾಸ್ ಮಾಡ್ತಾರೆ ನೋಡಿ, ಅವರಿಗೆ ಅದು ತಾಗ್ತದೆ, ಅಂದರೆ ಹಾಗೆ ತಾಗುದಂತೆ, ಅವರಿಗೆ ಅದು ಹೋಗ್ತದೆ ಅಂತ ಹಾಗೆ ಹೇಳಿದರು. ನಮಗೆ ಸಹ ಕರೆಕ್ಟ್ ಗೊತ್ತಿಲ್ಲ ಅದು ನಿಜವ ಹಾಗೆಲ್ಲ ಕ್ರಾಸ್ ಮಾಡಿದರೆ ಇದಾಗುದು ಅಂತೇಳಿ. ನಾವು ಅಲ್ಲಿ ಹೋಗುವಾಗ ಒಬ್ಬರು ಒಂದು ಫ್ಯಾಮಿಲಿಯವರು, ಅವರು ದೂರದಿಂದ ಬಂದದಾಗಿರ್ಬೇಕು, ಅದನ್ನೇ ಕ್ರಾಸ್ ಮಾಡಿ ಅಲ್ಲಿ ಗಾಡಿ ಕಾರ್ ನಿಂತು ಅಲ್ಲಿ ಅವರು ಇದು ಎಂತ ಚಿಕ್ಕ ಮಕ್ಕಳಿಗೆಲ್ಲ ಇದು ಇದು ಬರ್ತಿತ್ತು, ಹಾಗೆಲ್ಲ ಮಾಡ್ತಿದ್ರು. ಅಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ. ನಾವು ಆಚೆ ಹೋಗುವಾಗ ಹಾಗೆ ಮಾಡ್ತಿದ್ರು. ವಾಪಸ್ ಬರುವಾಗ ನಾವು ವಿಡಿಯೋ ಮಾಡಿ ಬರುವಾಗ ಹಾಗೆ ಆಗಿತ್ತು. ಅದೆಲ್ಲ ನಿಜವ ಎಂತ ಗೊತ್ತಿಲ್ಲ. ರೋಡಲ್ಲಿ ಹೇಗೆ ಇಟ್ಟಿದ್ದಾರೆ ಗೊತ್ತು, ಕುಂಕುಮ ಅದೆಂಥದ್ದು ಈ ಲಿಂಬೆ ಗೊತ್ತಿಲ್ಲ, ಅದನ್ನೆಲ್ಲ ಮಾಡಿ ಎಂಥದ್ದು ಮಾಡಿದ್ದಾರೆ ಅದು. ಮತ್ತೆ ಇದು ಬೆಂಕಿ ಕೊಟ್ಟಿದ್ದಾರೆ ಇದಕ್ಕೆ, ಅದು ಎಂತ ಹೇಳುದು, ತುಂಬ ಮಡಲಿದ್ದ ಗೊತ್ತಿಲ್ಲ, ಎಂಥದ್ದು ಬೆಂಕಿ ಎಲ್ಲ ಮಾಡಿ ಇಟ್ಟಿದ್ದಾರೆ. ಎಂತೆಲ್ಲ ಮಾಡ್ತಾರೆ ನೋಡಿ, ಅದು ಮಾಟವ ಮಂತ್ರವ ಎಂತಂತ ಗೊತ್ತಿಲ್ಲ. ನಾನಂತೂ ಈಗ ಹತ್ತಿರದಿಂದ ಫಸ್ಟ್ ನೋಡಿದ್ದು ಹಾಗೆಲ್ಲ ಇದ್ದದ್ದು. ಎಂತ ಸಹ ಮಾಡುವರಲ್ಲ, ರೋಡಲ್ಲಿ ಮಾಡಿಟ್ಟಿದ್ದಾರೆ. ಮತ್ತೆ ನಾನು ಹೆಚ್ಚಾಗಿ ಹೇಳಿದ್ದೇನೆ ಮೂರು ರೋಡ್ ಇರ್ತದಲ್ಲ ಅಲ್ಲಿ ಬಿಡ್ತಾರೆ ಅಂತ ಹೇಳಿ, ಆದರೆ ಇದು ರೋಡ್ ಸೈಡಲ್ಲೇ ಉಂಟು. ಹಾಗೆ ಎಂಥದ್ದು ಮಾಡುವರು ಬಾರಿ. ಹಾಗೆಲ್ಲ ಮಾಡುದು ಒಳ್ಳೇದಲ್ಲ ಅಲ್ಲ, ಹಾಗೆಲ್ಲ ಮಾಡಬಾರ್ದು. ರೋಡಲ್ಲಿ ಹಾಗೆ ಮಾಡುದು, ರೋಡಲ್ಲಿ ಬಿಡುದು ಎಂತ ಎಲ್ಲ. ಅದು ಯಾರು ಕ್ರಾಸ್ ಮಾಡ್ತಾರೆ ಅವರಿಗೆ ಆಗ್ತದೆ ಅಂತ ಅವ್ರು ಹಾಗೆ ಹೇಳಿದರು. ನಮ್ಗೆ ಒಬ್ರು ಮಾತಾಡ್ಲಿಕ್ಕೆ ಒಬ್ರು ಸಿಕ್ಕಿದ್ರು, ರೋಡ್ ಕ್ರಾಸ್ ಮಾಡುವ, ಅದು ರೋಡ್ ಕ್ರಾಸ್ ಅಲ್ಲ, ಅದನ್ನು ಕ್ರಾಸ್ ಮಾಡುವವರಿಗೆ ತಾಗ್ತದೆ ಅಂತೆ ಅದು, ಅಂದರೆ ಅದು ಹೋಗ್ತದೆ ಅಂತ ಅವರಿಗೆ. ಅಂದರೆ ಮನೆಯಲ್ಲಿ ಎಂತಾದ್ರು ಪ್ರಾಬ್ಲಮ್ ಇದ್ದದನ್ನು ಅಲ್ಲಿ ರೋಡಿಗೆ ಬಿಡುದು ಅಂತ ಹೇಳಿದ್ರು. ಯಾಕೆ ಬೇಕಲ್ಲ ಅದನ್ನೆಲ್ಲ, ಹಾಗೆಲ್ಲ ವಿಷಯ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.